ಹಲೋ, ನಮಸ್ಕಾರ, ಸ್ವಾಗತ Urban Kannadati ಚಾನಲ್ಗೆ. ನನ್ನ ಹೆಸರು ಕವಿತಾ. ಇವತ್ತು cauliflower ಆ್ಯಂಡ್ ಪೊಟ್ಯಾಟೊ ಪ್ಯೂರಿ, ಹೂಕೋಸು ಮತ್ತು ಆಲೂಗಡ್ಡೆಯ ಮಿಶ್ರಣದ ಒಂದು ರಸ ಅಥವಾ ಪ್ಯೂರಿ ಹೇಗೆ ಮಕ್ಕಳಿಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಬಹಳ ಹೆಲ್ದಿ ಪ್ಯೂರಿ ಇದು. ಯಾಕಂದರೆ cauliflower ಅಥವಾ ಹೂಕೋಸು ವಿಟಮಿನ್ A ಮತ್ತು C ಅದರಲ್ಲಿ ಹೆಚ್ಚಿಗೆ ಇದೆ. ಆಲೂಗಡ್ಡೆನಲ್ಲಿ ಕಾರ್ಬೋಹೈಡ್ರೇಟ್ಸ್ ಇದೆ, ಡಯಟ್ರಿ ಫೈಬರ್ ಇದೆ, ಮಕ್ಕಳಿಗೆ ವೆಯ್ಟ್ ಗೇನಿಂಗ್ಗೆ ಸಹಾಯ ಮಾಡುತ್ತೆ ಇದು. ಮತ್ತು ವಿಟಮಿನ್ C ಇರೋದ್ರಿಂದ ಸ್ಕಿನ್ ಕೂಡ ಮಕ್ಕಳದು ಚೆನ್ನಾಗಿಡುತ್ತೆ. ಇವೆರಡರ ಕಾಂಬಿನೇಷನ್ ಬಹಳ ಟೇಸ್ಟಿ ಪ್ಯೂರಿ ರಿಸಲ್ಟ್ ಆಗಿ ನಮಗೆ ಸಿಗುತ್ತೆ. ಮಗು ಕೂಡ ಬಹಳ ಇಷ್ಟ ಆಗುತ್ತೆ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ಎಲ್ಲದಕ್ಕೂ ಮೊದಲು ಒಂದು 20 ಹೂಗಳನ್ನ ತೊಗೊಳ್ತಿದ್ದೀನಿ. ಎಂಥ ಒಳ್ಳೆ ಹೂಕೋಸು ತೊಗೊಂಡ್ರು ಅದರಲ್ಲಿ ಹುಳಗಳಿದ್ದೇ ಇರುತ್ತೆ. ಆರ್ಗ್ಯಾನಿಕ್ ಹೂಕೋಸಿನಲ್ಲೂ ನೋಡಿದ್ದೀನಿ ನಾನು ಒಮ್ಮೊಮ್ಮೆ. ಹಾಗಾಗಿ ಅದನ್ನೊಂದು ಸ್ವಲ್ಪ ಬಿಸಿನೀರಲ್ಲಿ ಹಾಕಿ, ಜೊತೆಗೆ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೀಲಿಕ್ಕೆ ಬಿಡಿ. ಒಂದು 10ರಿಂದ 15 ನಿಮಿಷ ಆದಮೇಲೆ ಅದನ್ನು ಬೇರೆ ಒಳ್ಳೆ ಬಟ್ಲಿಗೆ ತೆಕ್ಕೊಂಡು ತಿರ್ಗಾ ಅದನ್ನು ಒಂದೆರಡು ಸರಿ ತೊಳ್ಕೊಂಡು ಬಿಡೋದು ಒಳ್ಳೆಯದು. ಅದನ್ನು ಮಾಡಿ ಇಟ್ಕೊಂಡು ನೆಕ್ಸ್ಟ್ ನಾವು ಕುಕ್ಕಿಂಗ್ ಮೆಥಡ್ ನೋಡೋಣ. ಒಂದು ಪ್ರೆಷರ್ ಪ್ಯಾನ್ ಅಥವಾ ನಾರ್ಮಲ್ ಬಟ್ಲಿಗೆ ಈ ಹೂಕೋಸು ಹಾಕಿದ್ದೀನಿ. ನೆಕ್ಸ್ಟು ಒಂದು ಆಲೂಗಡ್ಡೆ ಸಿಪ್ಪೆ ತೆಗೆದು ದಪ್ಪ ದಪ್ಪದಾಗಿ ಹೆಚ್ಕೊಂಡು ಹಾಕ್ತಿದ್ದೀನಿ. ಭಾಳಷ್ಟು ಜನ ಆಲೂಗಡ್ಡೆ ಮಕ್ಳಿಗೆ ಕೊಡೋದಿಲ್ಲ, ಗ್ಯಾಸ್ ಆಗಿಬಿಡುತ್ತೆ ಅಂತ. ಬಟ್ ಆಲೂಗಡ್ಡೆ ವೆಯ್ಟ್ ಗೇನಿಗೆ ಬಹಳ ಸಹಾಯಕ, ಮತ್ತಷ್ಟು ಬೆನಿಫಿಟ್ಸ್ ಇದೆ ಅದರಲ್ಲಿ. ಜೊತೆಗೆ ಒಂದಿಷ್ಟೇ ಇಷ್ಟು ಜೀರಿಗೆ ಪುಡಿ ಅಥವಾ ಹಿಂಗೆ ಹಾಕಿ ಕೊಟ್ಟರೆ ಮಕ್ಳಿಗೆ ಒಳ್ಳೆಯದು. ಪ್ರೆಷರ್ ಕುಕ್ಕರಲ್ಲಾದರೆ ಒಂದೆರಡು ಕೂಗೋ ತನಕ ಬೇಯಿಸಿ, ನಾರ್ಮಲ್ ಬಟ್ಲಲ್ಲಿ ಬೇಯಿಸ್ತಾ ಇದ್ದರೆ ಹಾಗೆ ಖಾಲಿ ಬಟ್ಲಿಗೆ ನೀರು ಹಾಕಿ ಬೇಯಿಸ್ತಾ ಇದ್ದೀರಾ ಅಂದರೆ ಒಂದು 10ರಿಂದ 15 ನಿಮಿಷ ಬೇಯಿಸ್ಬೇಕಾಗುತ್ತೆ. ಒಂದು ಫೋರ್ಕ್ ಅಥವಾ ಸ್ಪೂನಲ್ಲಿ ಚೆಕ್ ಮಾಡಿ ಬೆಂದಿದೆಯಾ ಅಂತ ಪ್ರೆಸ್ ಮಾಡಿದ್ರೆ ಸಾಫ್ಟಾಗಿದ್ದರೆ ನೆಕ್ಸ್ಟ್ ಅದನ್ನು ಪ್ಯೂರಿ ಮಾಡ್ಕೊಳ್ಬೋದು. ಪ್ರೆಷರ್ ಕುಕ್ಕರ್ ತಣ್ಣಗಾದಮೇಲೆ ಗ್ಯಾಸ್ ರಿಲೀಸ್ ಮಾಡಿ ಅದನ್ನು ಬ್ಲೆಂಡರ್ ಜಾರಿಗೆ ಹಾಕ್ಕೊಂಡು ಬೇಯಿಸಿರೋ ಅಂಥದ್ದನ್ನು. ಇದ್ರ ಜೊತೆಗೆ ನೀವು ಬೇರೆ ತರಕಾರಿ ಕೂಡ ಹಾಕ್ಕೊಳ್ಬೋದು, ಮಿಕ್ಸಡ್ ತರಕಾರಿ ಕೂಡ ಈ ಥರ ಪ್ಯೂರಿ ಮಾಡ್ಬೋದು. ಈ Wonderchef blender jar link ಭಾಳಷ್ಟು ಜನ ಕೇಳ್ತಿದ್ದೀರಾ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ kitchen appliances used by me ಅಂತ ಅದರ ಲಿಸ್ಟಲ್ಲಿ ಇದು ಇರುತ್ತೆ, ಅಲ್ಲಿ ಚೆಕ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಪ್ಯೂರಿ ಅಥವಾ ರಸದ ಥರ ಮಕ್ಳಿಗೆ ಆಫರ್ ಮಾಡುವಾಗ ನುಣ್ಣಗೆ ಬೇಯಿಸಿದ್ದಾಗ ಯಾವುದೇ ಕಾರಣಕ್ಕೂ ಒಂದ್ಸರಿ ಸ್ಪೂನಲ್ಲಿ ಚೆಕ್ ಮಾಡಿ ನೀಟಾಗಿ ಪೀಸಸ್ ಇಲ್ದಂಗೆ ನುಣ್ಣಗಾಗಿದೆಯಾ ಅಂತ. ಅಕಸ್ಮಾತಾಗಿ ಮಗುಗೆ ಮಧ್ಯದಲ್ಲಿ ಪೀಸ್ ಸಿಕ್ಬಿಟ್ರೆ ಗಂಟ್ಲಲ್ಲಿ ಸಿಗಾಕೊಳ್ಳೋ ಪ್ರಾಬ್ಲಮ್ ಇದೆ. ಈಗ ನೀವು ಅಗದು ತಿನ್ನೋ ಥರ ಆಫರ್ ಮಾಡಿದ್ರೆ ಮಗು ಗೊತ್ತಿರುತ್ತೆ ಅಗದು ತಿನ್ನಬೇಕು ಅಂತ. ಪ್ಯೂರಿ ಮಧ್ಯದಲ್ಲಿ ಸಿಕ್ಬಿಟ್ರೆ ಮಗುಗೂ ಕನ್ಫ್ಯೂಷನ್ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತಲ್ವ.
ಇಷ್ಟು ಥಿಕ್ಕಾಗೇ ಇರಲಿ. ನಮ್ಮ cauliflower potato puree ready ಇದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು, ಮೊದಲನೇ ಬಾರಿ ನಮ್ಮ ಚಾನಲ್ನಲ್ಲಿ ಒಂದು ವಿಡಿಯೋ ನೋಡ್ತಿದ್ದೀರಾ ಅಂದರೆ ನಮ್ಮ ಚಾನಲ್ನಲ್ಲಿ ಇದೇ ಥರ ಶಿಶು ಆಹಾರ, ಶಿಶು ಆರೈಕೆ ಬಗ್ಗೆ ವಿಡಿಯೋಸ್ ಪೋಸ್ಟ್ ಮಾಡ್ತಾ ಇರ್ತೀನಿ. 8 ತಿಂಗಳ ಮೇಲ್ಪಟ್ಟು ಮಕ್ಕಳಿಗೆ ಇದನ್ನು ಕೊಡ್ಬೋದು. ಎಲ್ಲ ರೆಸಿಪಿ ಮೇಲೂ ಡೀಟೇಲ್ಸ್ ಇರುತ್ತೆ. ನೀವು ನಮ್ಮ totsandmoms.com ಸೈಟ್ನಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಇದೇ ಥರ ರೆಸಿಪೀಸ್ ಮತ್ತು ಶಿಶು ಆರೈಕೆ ವಿಡಿಯೋಸ್ ಬೇಕು ಅಂದರೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅಪ್ಡೇಟ್ ನಿಮ್ಮ ಮೊಬೈಲ್ಗೆ ಅವಾಗವಾಗ ಸಿಗ್ತಾ ಇರುತ್ತೆ. ಮತ್ತೆ ಸಿಗುವ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ. Take care and bye.